ನಮಶಿವಾಯ ನಮಶಿವಾಯ. ಶ್ರಾವಣ ಅಂದ್ರೆ ಈಶ್ವರನಿಗೆ ಪ್ರಿಯವಾದ ತಿಂಗಳು. ಶಿವನ ದೇಗುಲಗಳಲ್ಲಿ ನಿತ್ಯ ಪೂಜೆ ಪುನಸ್ಕಾರಗಳ ಸೇವೆ. ಕಲ್ಮೇಶ್ವರ ದೇಗುಲದಲ್ಲಿ ಶಿವನನ್ನು ಅಲಂಕರಿಸಲಾಗಿತ್ತು. ಭಕ್ತಾದಿಗಳು ವಿಶೇಷ ಪೂಜೆ ಸಲ್ಲಿಸುವುದು ಕಂಡುಬಂತು. ಹಲವಾರು ವರ್ಷಗಳ ಇತಿಹಾಸವಿರುವ ದೇವಸ್ಥಾನವಿದು. ಪ್ರತಿವರ್ಷ ಇಲ್ಲಿನ ಜಾತ್ರೆ ವಿಶೇಷವಾಗಿರತ್ತೆ. ಶ್ರಾವಣ ಸೋಮವಾರದ ಕೊನೆ ದಿನ ದೇವರಿಗೆ ಎಡೆಯಿಟ್ಟು ಮಂಗಳಾರತಿ ಮೂಲಕ ಪೂಜೆ ನಡೆಸಿದರು. ಕಲ್ಮೇಶ್ವರ ದೇವಸ್ಥಾನದ ಕಡೆಯ ಸೋಮವಾರ ನಂತರ ಮಧ್ಯಾಹ್ನ ಅನ್ನ ಪ್ರಸಾದ, ಸಾಯಂಕಾಲ ತೇರು ಇರುತ್ತದೆ. ಶ್ರಾವಣ ಸೋಮವಾರದಲ್ಲಿ ಪ್ರತಿ ಸೋಮವಾರವೂ ಒಂದು ವಿಶೇಷ ಪೂಜೆಯನ್ನು ಮಾಡಿಸುತ್ತೇವೆ.
ಶ್ರೀ ಗುರುಭ್ಯೋ ನಮಃ. bagalakote ಜಿಲ್ಲೆಯ ಮುಧೋಳ ಮಹಾನಗರದಲ್ಲಿ ಅತ್ಯಂತ ಪ್ರಾಚೀನ ದೇವಸ್ಥಾನಗಳಲ್ಲಿ ನಮ್ಮ ಕಲ್ಮೇಶ್ವರ ದೇವಸ್ಥಾನವು ಕೂಡ ಒಂದು. ಕಲ್ಮೇಶ್ವರ ದೇವಸ್ಥಾನ ಅತ್ಯಂತ ಪ್ರಾಚೀನ, ಸಾವಿರ ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರುವಂತಹ ದೇವಸ್ಥಾನ. ಆ ದೇವಸ್ಥಾನವನ್ನ ರಾಜ ಮಹಾರಾಜರುಗಳೆಲ್ಲವೂ ಎಲ್ಲರೂ ಕೂಡ ಜೀರ್ಣೋದ್ಧಾರ ಮಾಡ್ತಾ ಮಾಡ್ತಾ ಬಂದ್ರು. ಹಾಗೇನೆ ಪ್ರಸ್ತುತ ಈ ಕಾಲದಲ್ಲಿ ನಮ್ಮ ಎಲ್ಲ ಹಿರಿಯ ನಾಗರಿಕ ಹಿರಿಯ ಎಲ್ಲ ಹಿರಿಯರು ಸೇರಿ, ಮುಧೋಳ ಮಹಾನಗರದ ಎಲ್ಲರ ಹಿರಿಯರು ಸೇರಿ, ಕಲ್ಮೇಶ್ವರ ನಗರ ದೇವಸ್ಥಾನದ ಆ ಸುತ್ತಮುತ್ತಲಿರುವಂತಹ ಎಲ್ಲ ಸಮಾಜದ ಬಂಧುಗಳೆಲ್ಲ ಸೇರಿ ಅತ್ಯಂತ ಸುಸಜ್ಜಿತವಾಗಿರುವಂತಹ ನೂತನ ತೇರವನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲು ಹಳೆ ತೇರಿತ್ತು. ಆ ತೇರನ್ನ ಎಳೆದಾದ ಮೇಲೆ ಹತ್ತಾರು ವರ್ಷಗಳಿಂದ ಆ ತೇರಿನ ಮುಖಾಂತರ ಈ ಜನಜಾಗೃತಿಯನ್ನ ಮಾಡ್ತಾ ಕಲ್ಮೇಶ್ವರ ಜಾತ್ರೆಯನ್ನ ಭಾರತೀಯರಿಗೆ ಅತ್ಯಂತ ಶುದ್ಧ ಅಥವಾ ಪರಿಶುದ್ಧವಾಗಿರುವಂತಹ ಆಧ್ಯಾತ್ಮಿಕ ಮಾಸ ಅಂದ್ರೆ ಅದು ಶ್ರಾವಣ ಮಾಸ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಸೋಮವಾರಕ್ಕೆ ಅತ್ಯಂತ ಪವಿತ್ರವಾಗಿರುವಂತಹ ದಿನ. ಅದರಲ್ಲೂ ಕೊನೆಯ ಸೋಮವಾರ ಅಂದ್ರೆ ನಮ್ಮ ಭಾರತ ದೇಶದ, ಅದರಲ್ಲೂ ವೀರಶೈವ ಲಿಂಗಾಯತರಿಗೆ ಅತ್ಯಂತ ಶ್ರೇಷ್ಠವಾಗಿರುವ ದಿನ ಅಂತ ತಿಳ್ಕೊಂತೀವಿ. ಆವತ್ತು ಅಂದ್ರೆ ಪ್ರತಿ ವರ್ಷದ ಶ್ರಾವಣದ ಕೊನೆಯ ದಿನದ, ಅಂದ್ರೆ ಶ್ರಾವಣದ ಸೋಮವಾರ, ಕೊನೆಯ ಸೋಮವಾರದಂದು ನಮ್ಮ ಮಹಾನಗರದಲ್ಲಿರುವಂತಹ ಮುಧೋಳ ಮಹಾನಗರದಲ್ಲಿರುವಂತಹ ಕಲ್ಮೇಶ್ವರ ಜಾತ್ರೆ ನಡೀತದೆ. ಆ ಜಾತ್ರೆಗೆ ಹಳೆಯ ತೇರನ್ನ ಎಷ್ಟು ನಮ್ಮ ಒಳ್ಳೆಯ ಜನ ಅಂದ್ರೆ ಆ ಹಳೆಯ ತೇರನ್ನ ಎಲ್ಲೋ ಅದನ್ನ ಹೋಗಿ ಆ ನದಿಗೋ ಕೆರಿಗೋ ಇನ್ಯಾವುದೋ ಹಾಳ ದೇಗುಲಕ್ಕೋ ತಳ್ಳದೇನೆ ಅದನ್ನ ಅತ್ಯಂತ ಉತ್ತಮವಾಗಿರುವಂತಹ ಒಂದು ಜಾಗಕ್ಕೆ ಕೊಟ್ಟು, ಅಂದ್ರೆ ಮಠಗಳಿಗೆ ನೀಡಿ ಅದನ್ನ ಚೆನ್ನಾಗಿರ್ಬೇಕು ಅಂತ ಬಯಸಿ ತಾವು ಕೂಡ ಒಂದು ಸ್ವತಃ ಹತ್ತಾರು ಲಕ್ಷಗಳಿಂದ ತೇರನ್ನ ತಯಾರು ಮಾಡಿ ಆ ತೇರನ್ನ ಇವತ್ತು ಪವಿತ್ರವಾಗಿರುವಂತಹ ಶ್ರಾವಣ ಮಾಸದ ಕೊನೆಯ ಸೋಮವಾರ ದಿನ ಅದನ್ನ ಇಲ್ಲಿ ಆ, ಕೊಣ್ಣೂರಿನ ಅಂದ್ರೆ ನಮ್ಮನ್ನ ನಮ್ ಕಡೆಯಿಂದ ಪರಮ ಪೂಜ್ಯರಿಂದ ಕರೆಸಿ ಹತ್ತಾರು ಹೋಮ ಹವನಾದಿಗಳನ್ನ ಮಾಡಿ ಪೂಜಾದಿಗಳನ್ನ ಮುಗಿಸಿ ಮುತ್ತೈದೆಯರ ಉಡಿ ತುಂಬಿ ಹೋಳಿಗೆ ಪ್ರಸಾದಗಳನ್ನ ಮಾಡಿಸಿ ಆ ಕಲ್ಮೇಶ್ವರ ಭಕ್ತಿಗೆ ಪಾತ್ರರಾಗಿದ್ದಾರೆ ಅಂತ ಎಲ್ಲ ಮುಧೋಳ ಗ್ರಾಮದ ಎಲ್ಲ ಸದ್ಭಕ್ತರಿಗೆ, ಮುಧೋಳ ಮಹಾನಗರದಲ್ಲಿರುವಂತಹ ಸದ್ಭಕ್ತರು ಅಂದ್ರೆ ಅತ್ಯಂತ ಪವಿತ್ರ ಭಾವನೆ ಇಟ್ಕೊಂಡಿರುವಂತಹ ಸದ್ಭಕ್ತರು, ಕಲ್ಮೇಶ್ವರ ಗುಡಿಯ ಎಲ್ಲ ಸೇವಾ ಸಮಿತಿಯವರೆಲ್ಲರಿಗೂ ಆ ಜಗದಾದಿ ಜಗದ್ಗುರು ಪಂಚಾಚಾರ್ಯರು ಅತ್ಯಂತ ನಮ್ಮ ಜಗತ್ತಿನ ತಂದೆ ತಾಯಿಗಳಾಗಿರುವಂತಹ ಪಾರ್ವತಿ ಪರಮೇಶ್ವರರು, ಕಲ್ಮೇಶ್ವರರು, ನಾಡಿನ ಎಲ್ಲ ಮಹಾತ್ಮರು ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ನಾವು ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಎಲ್ಲರಿಗೂ ಶ್ರಾವಣ ಮಾಸದ ಸನ್ಮಂಗಲಗಳನ್ನ ಹೇಳಿ ನಮ್ಮ ಮಾತಿಗೆ ವಿರಾಮ ಕೊಡ್ತೇವೆ.